ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಮ್ಮ ಮನಸ್ಸು 108 ಜಪದ ಮಾಲೆಯ ಮಣಿಯನ್ನು ಎಣಿಸುವಾಗ ಚಂಚಲವಾಗತ್ತೆ, ಗುರುವಿನ ಸ್ಮರಣೆಯನ್ನು ಮಾಡುವಾಗ ಚಂಚಲವಾಗತ್ತೆ, ಭಗವಂತನ ಪೂಜೆಯನ್ನು ಮಾಡಬೇಕಾದ್ರೆ ಚಂಚಲವಾಗತ್ತೆ. ಅದೇ ನಮ್ಮ ಬಳಿ ಇರುವ ಹಣವನ್ನು ಎಣಿಸುವಾಗ ಮನಸ್ಸು ಚಂಚಲವಾಗೋದಿಲ್ಲ, ಏಕಾಗ್ರತೆಯಿಂದ ಕೂಡಿರುತ್ತೆ. ಇದೇ ಏಕಾಗ್ರತೆಯನ್ನು ಆ ಗುರುವಿನಲ್ಲಿಟ್ಟು ಸಮರ್ಪಣೆಯಾದಾಗ, ಪೂರ್ಣ ರೀತಿಯಲ್ಲಿ ಸರೆಂಡರ್ ಆದಾಗ ನಮ್ಮ ಪ್ರತಿ ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ, ಕೆಲಸ ಕಾರ್ಯಗಳು ಕೈಗೂಡಲಿಕ್ಕೆ ಶುರುವಾಗ್ತವೆ, ಕಷ್ಟ ದುಃಖ ಸಮಸ್ಯೆಗಳು ಮಾಯವಾಗ್ತವೆ. ನಾವು ಅಂದುಕೊಳ್ತೀವಿ ಕೆಲವು ಬಾರಿ ನಮ್ಮ ಟೈಮ್ ಸರಿ ಇಲ್ಲ ಅಂತ ಹೇಳಿ, ನಾವು ನಂಬಿದ ಗುರುವು, ನಾವು ನಂಬಿದ ದೇವರು ನಮ್ಮನ್ನು ಕೈ ಬಿಟ್ಬಿಟ್ರು, ಕೈ ಹಿಡಿಲಿಲ್ಲ ಅಂತ ಹೇಳಿ. ಹಾಗಾದರೆ ಇವತ್ತಿನ ಸತ್ಯ ಘಟನೆ ನಿಮಗೆ ಉತ್ತರವಾಗಿರುತ್ತೆ ಅಂತೇಳಿ ಅಂದ್ಕೊಳ್ತೀನಿ ಸ್ನೇಹಿತರೆ. ನನ್ನ ಬಾಯಲ್ಲೇ ಅವರು ಈ ಪವಾಡವನ್ನು ಹೇಳಬೇಕು ಅಂತೇಳಿ ಅವರು ಬಯಸಿದ್ರು. ಆದರೂ ಕೂಡ ಒಂದು ಬದಲಾವಣೆ ಇರಲಿ ಅಂತ ಹೇಳಿ ನಿಮ್ಮ ಮಾತಿನಲ್ಲೇ ಆ ಪವಾಡವನ್ನು ವಿವರಿಸಿ ಅಂತೇಳಿ ಇವರ ಹತ್ರ ಕೇಳ್ಕೊಂಡೆ ಸ್ನೇಹಿತರೆ. ಇವರ ಹೆಸರು ಮಲ್ಲಿಕಾ ಶೆಟ್ಟಿ ಅಂತ ಹೇಳಿ. ನಾನಿಲ್ಲಿ ಬೇರೆ ದೇಶದಲ್ಲಿರುವ ಮಲ್ಲಿಕಾ ಶೆಟ್ಟಿ ಅವರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರ ಊರು ಉಡುಪಿನೇ. ಅವರು ನೆಲೆಯಾಗಿರೋದು ಅಂದರೆ ಕೆಲಸ ಮಾಡ್ತಾ ಇರೋದು ಗಂಡ ಹೆಂಡತಿ ಇಬ್ಬರು ಕೂಡ ಬೇರೆ ದೇಶದಲ್ಲಿ ಸ್ನೇಹಿತರೆ. ಅಲ್ಲಿ ಇವರಿಗೆ ಒಂದು ಸಂದಿಗ್ಧ ಸ್ಥಿತಿ ಎದುರಾಗಿತ್ತು. ಅವರು ತಮ್ಮ ಅನುಭವವನ್ನು ಮುಂದೆ ಹೇಳ್ಕೊಂಡಿದ್ದಾರೆ. ನಾನಿಲ್ಲಿ ಅದನ್ನು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತೀನಿ. ಅವ್ರ ಗಂಡ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾಯಿದ್ರು. ಇವರು ಕೂಡ ಒಂದು ಸಣ್ಣ ಕೆಲಸವನ್ನು ಮಾಡ್ತಾಯಿದ್ರು. ಎಲ್ಲ ಸರಿ ಇದೆ, ಸರಿ ಇತ್ತು ಅಂದ್ಕೊಂಡಾಗಲೇ ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು, ತಿರುವುಗಳು ಕಂಡೇ ಕಾಣ್ತೇವೆ ಸ್ನೇಹಿತರೆ. ಅದೇ ಕರ್ಮದ ಫಲ ಅಂತ ಅನ್ನೋದು. ಅಂದರೆ ಕರ್ಮ ಬೆಂಬಿಡದೆ ಕಾಡತ್ತೆ, ಅದು ಒಳ್ಳೆಯದೇ ಇರ್ಬೋದು, ಕೆಟ್ಟದೇ ಇರ್ಬೋದು. ಅದೇ ರೀತಿ ಮಲ್ಲಿಕಾ ಶೆಟ್ಟಿಯವರು ಕೂಡ ಬೇರೆ ದೇಶದಲ್ಲಿದ್ದಾರೆ. ಅವರು ಉಡುಪಿಯವರು. ಅವರಿಗೆ ಒಂದು ದಿನ ಈ ರೀತಿ ಸಂದಿಗ್ಧ ಸ್ಥಿತಿ ಎದುರಾಯಿತು. ನಮ್ಮ ದೇಶದಲ್ಲಾದರೆ, ನಮ್ಮ ಊರಲ್ಲಾದರೆ ನಾವು ಹೇಗೆ ಬೇಕಾದರೆ ನಿಭಾಯಿಸ್ಬೋದು. ಆದರೆ ಬೇರೆ ದೇಶದಲ್ಲಿ ನಾವು ವಾಸ ಮಾಡ್ತಿದ್ದೀವಿ ಅಂದರೆ ಅಲ್ಲಿ ರೂಲ್ಸ್ಗಳು ಯಾವ ರೀತಿ ಇರ್ತವೆ ಅಂಥೇಳಿ ಅರ್ಥ ಮಾಡ್ಕೊಳ್ರಿ. ಅಲ್ಲಿನ ಒಂದು ಭದ್ರತೆ ಇರುತ್ತಲ್ಲ, ಅದು ಬಹಳ ಬಿಗಿಯಾಗಿರುತ್ತೆ ಬೇರೆ ದೇಶದವರಿಗೆ ಅಲ್ವಾ ಸ್ನೇಹಿತರೆ. ಆದರೂ ಕೂಡ ಹಾಗಿದ್ದಂಥ ಸಂದರ್ಭದಲ್ಲಿ ಈ ಮಲ್ಲಿಕಾ ಶೆಟ್ಟಿಯವರ ಗಂಡ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ಹೋಟೆಲಲ್ಲಿ ಒಂದು ದಿನ ರೈಡ್ ಆಗತ್ತೆ. ಮತ್ತೆ ಆ ಸಮಯದಲ್ಲಿ ಆ ಹೋಟೆಲ್ ಮಾಲೀಕರಾದವರು ಇವರಿಗೆ ಹೇಳ್ತಾರೆ, ನೀವೇ ಮ್ಯಾನೇಜರ್ ಅಂತ ಹೇಳಿ ಒಪ್ಕೊಳ್ಳಿ, ಮುಂದೆ ಏನಾದರೂ ನಾನು ನೋಡ್ಕೊಳ್ತೀನಿ ಅಂತೇಳಿ. ಇವರು ಕೂಡ ಅವರು ದೊಡ್ಡವರಲ್ಲ, ನೋಡ್ಕೊಳ್ತಾರೆ ಅಂತೇಳಿ ಆ ವಿಚಾರವನ್ನು ನಂಬಿ ನಾನೇ ಮ್ಯಾನೇಜರ್ ಅಂತ ಹೇಳಿ ಒಪ್ಕೊಳ್ತಾರೆ. ಅಲ್ಲಿ ಒಂದು ನಂತರ ಒಂದು 2 ದಿನದಲ್ಲಿ ಅರಬಿಕ್ ಭಾಷೆಯಲ್ಲಿ ಅವರಿಗೆ ಕೆಲವು ಮೆಸೇಜ್ಗಳು ಬರ್ತವೆ. ಇವರು ಅದ್ರ ಬಗ್ಗೆ ಗೊತ್ತಿರಲ್ಲ, ಇವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ಮೆಸೇಜಿಗೆ ರಿಪ್ಲೈ ಮಾಡೋದಿಲ್ಲ. ಹಾಗಾಗಿ ಪೊಲೀಸ್ನವರು ನೇರವಾಗಿ ಬಂದು ಇವ್ರ ಗಂಡನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತಾರೆ. ಇವರಿಗೆ ಕೈ ಕಾಲೇ ಆಡೋದಿಲ್ಲ. ಏನು ಮಾಡಬೇಕು? ಒಂಟಿ ಹೆಂಗಸು ಅಲ್ವಾ? ಗಂಡನನ್ನು ಬಿಡಿಸ್ಕೊಬರೋಕ್ಕೆ ಅಲ್ಲಿ ಪದೇ ಪದೇ ಹೋಗಿ ಸ್ಟೇಷನ್ ಬಾಗ್ಲಲ್ಲಿ ನಿಂತ್ಕೊಳ್ಳೋ ಹಾಗಿಲ್ಲ. ನಮ್ಮ ಥರ ಊರಲ್ಲ ಅದು, ನಾವು ಹೋಗಿ ಸ್ಟೇಷನ್ ಹತ್ರ ಹೋಗಿ ನಿಂತ್ಕೊಳ್ಳೋಕ್ಕೆ ರೂಲ್ಸ್ ಇರುತ್ತಂತೆ ಬಹಳ. ಒಂದು ತಿಂಗಳಿಗೆ ಇಲ್ಲ 2 ತಿಂಗಳಿಗೆ ಒಂದೇ ಸರಿ ಭೇಟಿ ಮಾಡಬೇಕಂತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಗಾಗಿರ್ಬೇಕು? ಒಬ್ಬರೇ ಮನೆಯಲ್ಲಿ ಕಾಲ ಕಳೆಯೋದು, ಸುತ್ತಮುತ್ತ ವಾತಾವರಣವನ್ನು ಎದುರಿಸೋದಂದ್ರೆ ಎಷ್ಟು ಕಷ್ಟ ಅಲ್ವಾ? ಅಂಥ ಸಂದಿಗ್ಧ ಸ್ಥಿತಿಯಲ್ಲಿ ಫೋನ್ ನೋಡ್ತಾ ಇರಬೇಕಾದ್ರೆ ಇದೇ Shree channel ನ್ನು ನೋಡಿದಾಗ ಇದೇ Shree channel ಅವ್ರ ಎದುರಿಗೆ ಬಂದ ಹಾಗೆ ಅವರು ಇದರಲ್ಲಿ ಬಾಬಾರವರ ಪವಾಡಗಳನ್ನು ನಾನು ವಿವರಿಸಿದೆ. ಅದರಲ್ಲಿ ಒಂದು ಪ್ಲೇ ಮಾಡಿದಾಗ ಅವರಿಗೊಂದು ಪವಾಡ ಕೇಳುವ ಅವಕಾಶ ಸಿಕ್ತು. ಆ ಸಮಯದಲ್ಲಿ ಅವರಿಗೆ ಅನ್ನಿಸ್ತಂತೆ, ನಾನು ಯಾಕೆ ಹಾಗಾದರೆ ಬಾಬಾರವರನ್ನು ನಂಬಿ ಪ್ರಾರ್ಥನೆ ಇಡಬಾರ್ದು, ನನ್ನ ಗಂಡ ಬೇಗನೆ ಜೈಲಿನಿಂದ ಹೊರಗೆ ಬರಬೇಕು, ಹಾಗೆ ಇಲ್ಲಿ ಯಾವುದೇ ರೀತಿ ಅವರ ಮೇಲೆ ಒಂದು ಕಪ್ಪು ಚುಕ್ಕೆ ಬೀಳಬಾರ್ದು, ಆ ರೀತಿಯಲ್ಲಿ ಅವರು ಸುರಕ್ಷಿತವಾಗಿ ಹೊರಗೆ ಬರಬೇಕು, ಆ ರೀತಿ ರಕ್ಷಣೆ ಮಾಡಿ ಬಾಬಾ. ನಾನು ಇವರು ಗಾಯತ್ರಿ ಮೇಡಮ್ ಹೇಳಿದ ಹಾಗೆ ಎಲ್ಲ ರೀತಿಲಿ 9 ದೀಪಗಳ ಆರತಿ ಹಾಗೆ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತೀನಿ, ಹಾಗೆ 3 ಗಂಟೆಗೆ ಬೆಳಗಿನ ಜಾವ ಎದ್ದು ನಾನು ಸಾಯಿ ಗಾಯತ್ರಿ ಮಂತ್ರವನ್ನು ಪಠಿಸ್ತೀನಿ ಅಂತೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಅದರಂತೆ ಅವರು ದಿನನಿತ್ಯ ನಡ್ಕೊಳ್ಳೋಕ್ಕೆ ಶುರು ಮಾಡಿದರು. ಒಂದು ವಿಚಾರ ಏನಪ್ಪ ಅಂದರೆ, ಇವರು ಬಾಬಾರವರನ್ನು ಆರಾಧನೆ ಮಾಡ್ತಿರ್ಲಿಲ್ಲ, ನಂಬ್ತಿರ್ಲಿಲ್ಲ. ಆದರೆ ಇವ್ರ ಗಂಡ ಹಿಂದೆ ಯಾವಾಗಲೂ ಬಾಬಾರವರ ಒಂದು ಫೋಟೋವನ್ನು ತಂದು ಮನೆಯಲ್ಲಿ ಇಟ್ಟಿದ್ರಂತೆ. ನಾನು ಯಾವಾಗಲೂ ಹೇಳ್ತೀನಿ, ಬಾಬಾರವರು ಇಚ್ಛೆ ಇಲ್ಲದೆ ಯಾರ ಮನೆಯನ್ನು ಪ್ರವೇಶ ಮಾಡೋದಿಲ್ಲ, ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ಮುಂದೆ ಅವ್ರ ಜೀವನ ಯಾವುದೋ ಒಂದು ಸುಕೃತ ಪುಣ್ಯದ ರೂಪದಲ್ಲೇ ಅವರು ಒಬ್ಬರ ಜೀವನವನ್ನು ಪ್ರವೇಶ ಮಾಡ್ತಾರೆ. ಅದೇ ರೀತಿಲಿ ಇವ್ರ ಮನೇಲಿ ಅವರು ಮುಂಚಿತವಾಗಿ ಬಂದು ಕೂತಿದ್ರು. ಅಂದರೆ ಮುಂದೆ ನಿನಗೆ ಈ ರೀತಿ ಸಮಸ್ಯೆ ಎದುರಾಗತ್ತೆ, ಆ ಸಮಯದಲ್ಲಿ ನಿನಗೆ ನನ್ನ ಅವಶ್ಯಕತೆ ಬೀಳತ್ತೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಅವರು ಮುಂಚೆನೇ ಬಂದು ಇವ್ರ ಮನೆಯನ್ನು ಸೇರಿದರು. ಇವರು ಕೂಡ ಅದನ್ನೇ ಹೇಳ್ಕೊಂಡ್ರು, ನಾನಂತೂ ಬಾಬಾರವರನ್ನು ಪೂಜೆ ಮಾಡ್ತಿರ್ಲಿಲ್ಲ, ಆದರೆ ನನ್ನ ಗಂಡ ಯಾವಾಗಲೂ ಹಿಂದೆ ಒಂದು ಫೋಟೋ ತಂದಿಟ್ಟಿದ್ರು, ನೀವು ಹೇಳಿದ್ದಕ್ಕೂ ಅದಕ್ಕೂ ಸರಿಯಾಯಿತು, ನಾನು ಅದೇ ಫೋಟೋವನ್ನು ಇಟ್ಟು ದಿನನಿತ್ಯ ಪೂಜೆ ಮಾಡಲಿಕ್ಕೆ ಶುರು ಮಾಡಿದೆ. ಇದಾದ ನಂತರ ಒಂದು ತಿಂಗಳಿಗೆ 2 ತಿಂಗಳಿಗೆ ಹೋಗಿ ನನ್ನ ಗಂಡನನ್ನು ವಿಸಿಟ್ ಕೂಡ ಮಾಡಿ ಬರ್ತಾ ಇದ್ದೆ. ಸಂಕಷ್ಟ, ಹಣ ಬೇರೆ ತುಂಬ ಕೇಳ್ತಾ ಇದ್ದಾರೆ, ಹೇಗೆ ಬಿಡಿಸೋದು, ಏನು ಮಾಡೋದು, ಎಲ್ಲರೂ ಕೈ ಕೊಟ್ಬಿಟ್ರೆ ಕಾಣದ ದೇಶ ಬೇರೆ, ಗೊತ್ತಿಲ್ಲದ ದೇಶ ಬೇರೆ, ಇಲ್ಲಿ ಹೇಗೆ ಜೀವನ ಮಾಡೋದು, ಏನು ಮಾಡಿದ್ರೂ ನಮಗೆ ಗೊತ್ತಾಗೋದಿಲ್ಲಲ್ಲ ಅನ್ನೋ ರೀತಿಲಿ ಅವರ ಒತ್ತಡ ಇತ್ತು. ಆದರೂ ಪರಿಪೂರ್ಣವಾಗಿ ನೀವು ಹೇಳಿದ ರೀತಿಲಿ ನಾನು ಬಾಬಾರವರಿಗೆ ಶರಣಾಗಿದ್ದೆ. ಪರಿಪೂರ್ಣವಾಗಿ ಶರಣಾಗಿ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನನ್ನ ಗಂಡ ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ, ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲದೆ, ಅಂದರೆ ಇವರೇ ಒಂದು ಕಾರಣ ಆ ಹೋಟೆಲ್ ರೈಡಿಗೆ ಅನ್ನೋ ರೀತಿಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದಂತೆ ನನ್ನ ಗಂಡ ಅದರಿಂದ ಮುಕ್ತಿ ಹೊಂದಿದ್ರು. ಹಾಗೆ ನನಗೂ ಕೂಡ ಕೆಲಸ ಇಲ್ದಂಗೆ ಆಗ್ಬಿಡ್ತು. ಇಂತಹ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ತಾ ಇರೋ ಜಾಗದಿಂದ ಕೂಡ ನನ್ನನ್ನು ಕೆಲಸದಿಂದ ತೆಗೆದ್ಬಿಟ್ರು. ಸಂದರ್ಭದಲ್ಲೂ ಕೂಡ ಅವ್ರು ನನ್ನ ಜೊತೆ ಮಾತಾಡಿದ್ರು. ಆವಾಗಲೂ ಕೂಡ ನಾನು ಹೇಳಿದೆ, ಧೃತಿಗೆಡಬೇಡ್ರಿ, ಕಷ್ಟ ಇದೆ, ಪರೀಕ್ಷೆ ಇದೆ, ಬಾಬಾ ನಿಮ್ಮ ಜೊತೆಗಿದ್ದಾರೆ, ಹೆದರಬೇಡ್ರಿ, ನೀವು ಏನು ಮಾಡ್ತಾ ಇದ್ರಲ್ಲ ಅದರಲ್ಲಿ ದೃಢ ವಿಶ್ವಾಸವಿಟ್ಟು ಮಾಡ್ರಿ, ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗ್ರಿ, ನಿನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ನನ್ನ ವಿಶ್ವಾಸವನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ನಾನು ದೃಢವಾಗಿ ನಿಲ್ತೀನಿ, ನೀವು ಏನು ಕೊಡ್ತೀರೋ ಅದು ನನ್ನ ಜೀವನವಾಗಿರುತ್ತೆ ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆಗ್ರಿ ಅಂತ ಹೇಳಿದ್ದೆ. ಅವರು ಕೂಡ ಅದೇ ರೀತಿ ಆದರು. ಆಮೇಲೆ ಇವರಿಗೂ ಕೂಡ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಸ್ಯಾಲ್ರಿ, ಈಗ ಒಳ್ಳೆ ರೀತಿಲಿ ಅವರಿಬ್ಬರು ಗಂಡ ಹೆಂಡತಿ ಜೀವನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಇವರ ಅನುಭವ ಆಗಿತ್ತು, ತಿಳಿಸಿದ್ದೀನಿ. ಅವರು ಕೂಡ ಅವರದ್ದೇ ಆದ ಧ್ವನಿಯಲ್ಲಿ ಈ ಪವಾಡವನ್ನು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಆಡಿಯೋ ಪ್ಲೇ ಆಗುತ್ತೆ, ಕೇಳಿಸ್ಕೊಳ್ಳಿ. ಹಾಗೆ ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ನೀವು ಪರಿಪೂರ್ಣವಾಗಿ ಸರೆಂಡರ್ ಆಗಿ, ಯಾವ ರೀತಿ ಅಂದರೆ ಯಾರೂ ಕೂಡ ಬಾಬಾರವರ ಪಾದಗಳಲ್ಲಿ ನೀವು ಇಟ್ಟ ವಿಶ್ವಾಸವನ್ನು ಅಲುಗಾಡಿಸಬಾರ್ದು. ಅಷ್ಟರ ಮಟ್ಟಿಗೆ ನೀವು ಪರಿಪೂರ್ಣವಾಗಿ ಅವರಲ್ಲಿ ಶರಣಾದರೆ ಎಂಥದ್ದೇ ಕಾಯಿಲೆ ಇರಲಿ, ಕೊನೆ ಹಂತದಲ್ಲಿದ್ದೀರಾ, ಕಾಯಿಲೆಯ ಕೊನೆ ಹಂತದಲ್ಲಿದ್ದೀರಾ ಅಂದರೂ ಕೂಡ ಅಲ್ಲಿಂದ ರಕ್ಷಣೆ ಮಾಡಿ ಕರ್ಕೊಂಡು ಬರ್ತಾರೆ ಆ ಗುರು, ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯಿ ಸಾಯಿ ಸ್ನೇಹಿತರೆ.
ಬಾಬಾ ಯಾವಾಗಲೂ ಹೇಳ್ತಾಯಿದ್ರು, ನಿನ್ನನ್ನು ನಾನು ನನ್ನ ಸನ್ನಿಧಾನಕ್ಕೆ ಕರೆಸ್ಕೊಳ್ಬೇಕು ಅಂದರೆ ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ನನ್ನ ಬಳಿ ನಿನ್ನನ್ನು ಕರೆಸ್ಕೊಳ್ತೀನಿ. ಅದು ನೀನು ಎಲ್ಲೇ ಇರು, ಯಾವ ದೇಶದಲ್ಲೇ ಇರು, ಹೇಗೆ ಇರು, ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಹೇಗಿದ್ದರೂ ಪರವಾಗಿಲ್ಲ, ನಾನು ನಿನ್ನ ಭೇಟಿ ಮಾಡಬೇಕು ಅಂದರೆ, ನಾನು ನಿನ್ನ ರಕ್ಷಣೆ ಮಾಡಬೇಕು ಅಂದರೆ ಖಂಡಿತ ನಾನು ಬಂದು ನಿನ್ನನ್ನು ಭೇಟಿ ಆಗ್ತೀನಿ, ನಿನ್ನನ್ನು ರಕ್ಷಣೆ ಮಾಡ್ತೀನಿ. ಕರ್ಮಕ್ಕೆ ನೀನು ಹೊಣೆಗಾರನಾಗಿ ಆ ಕರ್ಮವನ್ನು ಭೋಗಿಸುವಂಥ ಸಂದರ್ಭ ಬಂದರೂ ಕೂಡ ನಿನ್ನದು ಯಾವುದಾದ್ರೂ ಒಂದು ಋಣ ನನ್ನ ಮೇಲಿದ್ದರೆ ಆ ಋಣದ ಭಾರವನ್ನು ನಾನು ಭರಿಸಿ ನಿನ್ನ ಬಳಿ ಬರ್ತೀನಿ ಅಂತ ಹೇಳಿದ್ರು ಸ್ನೇಹಿತರೆ. ಅದೇ ಪ್ರಕಾರ ಯಾವುದೋ ಜನ್ಮದ ಋಣವೆಂಬಂತೆ ಅವರು ಕೂಡ ಬಾಬಾರವರ ಕಡೆ ಆಕರ್ಷಣೆಯಾಗಿ ಒಂದು ಫೋಟೋವನ್ನು ಅವರ ಮನೆಯಲ್ಲಿ ತಗೊಂಡೋಗಿ ಇಟ್ಟರು. ಬಾಬಾರವರಿಗೆ ಒಂದು ಸ್ಥಾನವನ್ನು ಕೊಟ್ಟಿದ್ರು. ಅದಕ್ಕೆ ಬದಲಾಗಿ ಬಾಬಾ ಅವರಿಗೆ ಜೀವನದಲ್ಲಿ ಒಂದು ಕರ್ಮದಿಂದ ಮುಕ್ತಿಯನ್ನು ಕೊಡಿಸಿದ್ರು. ಜೀವನದಲ್ಲಿ ಅವರು ಬದುಕಲಿಕ್ಕೆ ಮತ್ತೊಂದು ಅವಕಾಶವನ್ನು ಕೊಟ್ಟರು ಸ್ನೇಹಿತರೆ, ಹೊಸ ಅವಕಾಶವನ್ನು. ಹಾಗಾಗಿ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ದುಃಖಗಳಿದ್ದಾವೆ, ಇಲ್ಲ ಅಂತಲ್ಲ. ಕರ್ಮಕ್ಕನುಸಾರವಾಗಿ ಎದುರು ಹಾಗೆ ಆಗ್ತವೆ. ಅವುಗಳಿಂದ ಹಿಂದೆ ಸರಿಯೋದು ತಪ್ಪಾಗತ್ತೆ, ಎದುರಿಸದೇ ಇರೋದು ಕೂಡ ತಪ್ಪಾಗತ್ತೆ. ಅವುಗಳನ್ನು ಎದುರಿಸೋಣ, ಅದ್ರ ಜೊತೆಗೆ ಅವುಗಳನ್ನು ಎದುರಿಸೋಣ, ಬಂದದ್ದೆಲ್ಲ ಬರಲಿ, ಗುರುವಿನ ದಯೆಯಲ್ಲಿ ಅನ್ನೋ ರೀತಿಲಿ ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ಅವರ ಮಾರ್ಗದರ್ಶನದಲ್ಲಿ ಅವರ ಉಪದೇಶಗಳಂತೆ ನಡ್ಕೊಳ್ತಾ ನಾವು ನಮ್ಮ ಕರ್ಮವನ್ನು ಕಳ್ಕೊಳ್ಳೋಣ. ಒಳ್ಳೆಯ ಉದ್ದೇಶಗಳೊಂದಿಗೆ ನಮ್ಮ ಜೀವನವನ್ನು ಪರಿಪೂರ್ಣವಾಗಿ ಅನುಭವಿಸೋಣ. ಸುಖದ ನೆಮ್ಮದಿಯ ದಡವನ್ನು ಸೇರಿ ಸ್ನೇಹಿತರೆ. ಹಾಗಾದರೆ ಆಡಿಯೋ ಪ್ಲೇ ಆಗ್ತಾಯಿದೆ, ಕೇಳಿಸ್ಕೊಳ್ಳಿ, ನಂತರ ಕೇಳಿಸ್ಕೊಳ್ಳಿ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಅವರಿಗೂ ಕೂಡ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಪ್ರೇ ಮಾಡಿ ಸ್ನೇಹಿತರೆ. ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗತ್ತೆ, ನೋಡೋರಿಗೂ ಕೂಡ ಒಳ್ಳೆಯದಾಗತ್ತೆ ಸ್ನೇಹಿತರೆ.
ನನ್ನ ಹೆಸರು ಮಲ್ಲಿಕಾ. ನಾನು ಬ್ಯಾರಿನಲ್ಲಿ ಇರೋದು. ನನ್ನ ಊರು ಆ್ಯಕ್ಚುಲಿ ಉಡುಪಿ. ನಾನು ನನ್ನ ಜೀವನದಲ್ಲಿ ಆದ ಪವಾಡವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನರ್ಸ್, ಬಹರಿನಲ್ಲಿ ನರ್ಸ್ ಕೆಲಸ ಮಾಡೋದು. ನನ್ನ ಗಂಡ ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ, ಅಕೌಂಟೆಂಟ್ ಹಾಗೆ. ಒಂದು ದಿನ ಹೀಗೆ ಹೋಟ್ಲಲ್ಲಿ ಕೆಲಸ ಮಾಡುವಾಗ ರೈಡ್ ಆಯಿತು. ರೈಡ್ ಆಗುವಾಗ ಎಲ್ಲರೂ ಓಡಿ ಹೋದರು, ಇವರಿಗೆ ಓಡಿ ಹೋಗ್ಲಿಕ್ಕೆ ಆಗಲಿಲ್ಲ. ಫ್ರಂಟಲ್ಲಿ ಅವರು ಪೊಲೀಸ್ ಬಂದಾಗ ಫ್ರಂಟಲ್ಲಿ ಇದ್ದರು. ಹಾಗೆ ಇಲ್ಲಿ ಯಾರು ಮ್ಯಾನೇಜರ್ ಅಂತ ಹೇಳಿದರು. ಮ್ಯಾನೇಜರ್ ನೋಡುವಾಗ ಮ್ಯಾನೇಜರ್ ಅಲ್ಲಿ ಇರಲಿಲ್ಲ. ಇವರಿಗೆ ಮುಂಚೆ ಹೇಳ್ತಿದ್ರು, ಮುಂಚೆ ಅವರ ಕೆಲಸದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಹೇಳಿದರು, ಅಲ್ಲಿ ಸ್ವಲ್ಪ ಲೈಕ್ ಮ್ಯಾನೇಜರ್ ಇರುವ ಹಾಗೆ. ಅಲ್ಲಿ ಮ್ಯಾನೇಜರ್ ಇರಲಿಲ್ಲ, ಅವರು ಮ್ಯಾನೇಜರ್ ಇರುವವರು ಹೇಳಿದರು, ಯಾರಾದರೂ ಇಲ್ಲಿ ರೈಡ್ ಬಂದರೆ ನೀನು ಹೇಳು ಮ್ಯಾನೇಜರ್ ಅಂತ, ಮತ್ತು ನಾನು ನೋಡ್ಕೊಳ್ತೇನೆ ಅಂತ ಹೇಳಿದರು. ಇವರು ಎಂತ ಮಾಡಿದ್ರು, ಮ್ಯಾನೇಜರ್ ಅಂತ ಯಾರು ಹೇಳಿದರೆ, ರೈಡ್ ಆಗುವಾಗ ಮ್ಯಾನೇಜರ್ ಯಾರು ಅಂತ ಕೇಳುವಾಗ ಇವರು ಹೇಳಿದರು ನಾನೇ ಅಂತ ಹೇಳಿ. ಹಾಗೆ ಇವರು ಸೈನ್ ಹಾಕ್ಲಿಕ್ಕೆ ಹೇಳಿದ್ರು, ಸೈನ್ ಹಾಕಿದ್ರು. ಸೈನ್ ಹಾಕಿ ನೆಕ್ಸ್ಟ್ ಡೇಗೆ ನಾಳೆ ನನಗೆ ಮೀಟ್ ಆಗಲಿಕ್ಕೆ ಬರಬೇಕು ಅಂತ ಹೇಳಿದರು. ಅದಕ್ಕೆ ಇವರು ಓಕೆ ಅಂತ ಹೇಳಿದರು. ನೆಕ್ಸ್ಟ್ ಡೇ ಯಾರು ಅಲ್ಲಿ ಯಾರು ಹೋಟ್ಲಲ್ಲಿ ಸ್ವಲ್ಪ ದೊಡ್ಡ ಜನ ಇದ್ದಾರೆ ಅವ್ರ ಹತ್ರ ಹೇಳಿದರು, ಹೀಗೀಗೆ ಹೇಳಿದ್ದಾರೆ ಅಂತ. ಅದಕ್ಕೆ ಅವರು ತೊಂದರೆ ಇಲ್ಲ, ನಾನು ಮಾಡಿಸ್ತೇನೆ ಅಂತ ಹೇಳಿ ಇವರ ಮುಖಾಂತರ ಹಣ, ಆಗ 20 ಲಕ್ಷ ಎಷ್ಟು ಹಣ ಕಟ್ಟಲಿಕ್ಕಿತ್ತು ಅವರು ರೈಡ್ ಆಗುವಾಗ ಹಣ ಕಟ್ಟಿದ್ರು. ಹಣ ಕಟ್ಟಿ ಆಗಿ ಒಂದು ಹೀಗೆ ಅದು ಹೋಯಿತು, ನಾರ್ಮಲಾಗಿ ಹೋಗ್ತಿತ್ತು. ಈಗ 6 ತಿಂಗಳ ಆದ ನಂತರ ಪುನಃ ಒಂದು ದಿನ ಇವರ ಮೊಬೈಲ್ಗೆ ಮೆಸೇಜ್ ಬಂತು. ಮೆಸೇಜ್ ಬಂದು ಇವರು ನೋಡಲಿಲ್ಲ, ಇವರಿಗೆ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಅದು ಅರಬಿಕಲ್ಲಿ ಕಳಿಸೋದು, ಹಾಗೆ ಗೊತ್ತಾಗಲಿಲ್ಲ. ಮೆಸೇಜನ್ನು ಎಂತಂದ್ರೆ ರೀಡ್ ಮಾಡಲಿಲ್ಲ. ಹಾಗೆ ಆಗುವಾಗ ಒಂದು ದಿನ ಅಚಾನಕ್ಕಾಗಿ ಅವರಿಗೆ ಪೊಲೀಸ್ ಕರ್ಕೊಂಡು ಹೋದರು.
ಪೊಲೀಸ್ ಕರ್ಕೊಂಡೋಗಿ ಮತ್ತು ನನಗೆ ನ್ಯೂಸ್ ಬಂತು, ಹೀಗೀಗೆ ನಿಮಗೆ ಗಂಡನಿಗೆ ಹೀಗೀಗೆ ಹೀಗೀಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ. ನನಗೆ ಶಾಕ್ ಆಯಿತು. ನಾನು ಮತ್ತೆ ಅದು ಹೋಟ್ಲಲ್ಲಿ ಯಾರೋ ಓನರ್ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಕೇಳಿದೆ ಹೀಗೀಗೆ ಅಂತ. ಅವರು ಹೇಳಿದರು, ಹಾಗೆ ಅಲ್ಲ, ಅದು ನಾವು ಕಟ್ಟಿದ್ದೇವೆ ಹಣ, ಅದು ಆ ಹಣ ಅವರು ರೆಂಟಿಗೆ ತೆಗೆದಿದ್ದಾರೆ, ಸೊ ಉಳಿದ ಹಣ ಅವರು ಬಾಕಿ ಉಂಟು ಕೊಡಲಿಕ್ಕೆ, ಮತ್ತೆ ಪುನಃ 20 ಲಕ್ಷ ಕಟ್ಟಬೇಕು ಅದಕ್ಕೆ ಅಂತ ಹೇಳಿ. ಅದು ತುಂಬ ಪ್ರಾಬ್ಲಮ್ ಆಯಿತು. ಅದು ಇದು ಬಹರಿನ್ ಕಂಟ್ರಿ, ಔಟ್ಸೈಡ್ ಕಂಟ್ರಿ, ನಮ್ಮ ಊರಲ್ಲ. ನನಗೆ ತುಂಬ ಟೆನ್ಷನ್ ಆಯಿತು, ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ. ಮತ್ತು ನಾನು ಟೆನ್ಷನಿಂದ ನಾನು ಹೀಗೆ ಮೊಬೈಲ್ ದೇವರ ಬಗ್ಗೆ ನೋಡುವ ಅಂತ ಹೇಳಿ ದೇವರ ನೋಡುವಾಗ Shree channel ಲ್ಲಿ ಗಾಯತ್ರಿ ಮೇಡಮ್ ಸಾಯಿಬಾಬಾ ದೇವರ ಬಗ್ಗೆ ಪವಾಡದ ಬಗ್ಗೆ ಹೇಳ್ತಿದ್ರು. ಇದನ್ನು ಕೇಳಿ ನನ್ನ ಜೀವನದಲ್ಲಿ ಯಾಕೆ ಹೀಗೆ ಆಗಬಾರ್ದು ಅಂತ ಹೇಳಿ ನಾನು ಗಾಯತ್ರಿ ಮೇಡಮ್ನ ನಂಬರ್ ಹುಡುಕ್ತಿದ್ದೆ. ನಂಬರ್ ಹುಡುಕುವಾಗ ನನಗೆ ನಂಬರ್ ಸಿಗಲಿಲ್ಲ. ಮತ್ತು ಪುನಃ ನೆಕ್ಸ್ಟ್ ಡೇ ನಾನು ಹೀಗೆ ಹುಡುಕಿದೆ, ಹುಡುಕುವಾಗ ಸಿಕ್ಕಿದೆ. ನಾನು ಗಾಯತ್ರಿ ಮೇಡಮ್ಗೆ ಫೋನ್ ಮಾಡಿ ಹೇಳಿದೆ ಹೀಗೀಗೆ ಆಯಿತು ಅಂತೇಳಿ. ಅದಕ್ಕೆ ಗಾಯತ್ರಿ ಮೇಡಮ್ ಹೇಳಿದರು, ತೊಂದರೆ ಇಲ್ಲ, ದೇವರು ನಿಮಗೆ ಕೈ ಬಿಡುವುದಿಲ್ಲ, ನೀವು ಪ್ರಾರ್ಥನೆ ಮಾಡಿ ದೀಪಾರಾಧನೆ ಮಾಡಿ ಅಂತ ಹೇಳಿದರು. ನಾನು ಒಂದು ತಿಂಗಳು ಬಿಡದೆ ದೀಪಾರಾಧನೆ ಮಾಡಿದೆ. ಪುನಃ 9 ದಿನ 9 ವಾರ ದೀಪಾರಾಧನೆ ಮಾಡಿದೆ. ಗುರುವಾರ ಮತ್ತೆ ಪುನಃ 9 ದಿನ ದೀಪಾರಾಧನೆ ಮಾಡಿದೆ. ಹೀಗೆ ಮಾಡ್ತಿದ್ದೆ, ದೇವರಲ್ಲಿ ಯಾವಾಗಲೂ ಬೇಡ್ತಿದ್ದೆ. ಹಾಗೆ ಸಾಯಿ ಗಾಯತ್ರಿ ಮಂತ್ರ ಹೇಳ್ತಿದ್ದೆ. 3 ಗಂಟೆಗೆ ಎದ್ದು ಸಾಯಿ ಗಾಯತ್ರಿ ಮಂತ್ರ ಹೇಳ್ತಿದ್ದೆ. ಮತ್ತು ಸಾಯಿಯ ಅಷ್ಟೋತ್ತರ ಶತನಾಮಾವಳಿ ಹೇಳ್ತಿದ್ದೆ. ಹೀಗೆ ಎಲ್ಲ ಮಾಡ್ತಿದ್ದೆ. ಒಂದು ದಿನ ಹೀಗೆ ಅವರು ಜೈಲಿಂದ ನಾನು ಯಾವಾಗಲೂ ಒಂದು ತಿಂಗಳಿಗೆ ಒಂದು ಸಲ ಅವರಿಗೆ ಜೈಲಿಗೆ ಮೀಟಾಗಿ ಮಾತಾಡ್ತಿದ್ದೆ. ಅವರು ಹೇಳ್ತಿದ್ರು 6 ತಿಂಗಳಲ್ಲಿ ಬಿಡ್ತಾರಂತೆ, ಅಲ್ಲಿ ಜೈಲಿನವರು, ಜೈಲಲ್ಲಿ ಪೊಲೀಸರು ಹೇಳ್ತಿದ್ರು 6 ತಿಂಗಳಲ್ಲಿ ಬಿಡ್ತಾರಂತೇಳಿ. ಮತ್ತು ಇಲ್ಲಿ ಬಿಡ್ತಾರಂತ ಹೇಳ್ತಿರ್ಲಿಲ್ಲ ಅವರು, ಆ ಊರಿಗೆ ಕಳಿಸ್ತಾರೆ, ಇಲ್ಲಿಂದ ಎಕ್ಸಿಟ್ ಮಾಡಿಸ್ತಾರೆ, ಮತ್ತೆ ಮತ್ತೆ ಬರಲಿಕ್ಕಿಲ್ಲ, 5-6 ವರ್ಷ ಬರಲಿಕ್ಕಿಲ್ಲ, ಬ್ಲ್ಯಾಕ್ ಲಿಸ್ಟ್ ಮಾಡ್ತಾರಂತ ಹೇಳಿ. ನಾನು ದೇವರಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡ್ತಿದ್ದೆ, ದೇವರೇ ಒಂದು ಬ್ಲ್ಯಾಕ್ ಲಿಸ್ಟ್ ಮಾಡದೆ, ಬ್ಲ್ಯಾಕ್ ಲಿಸ್ಟ್ ಮಾಡಲಿಕ್ಕೆ ಮಾಡಬಾರ್ದು ಅಂತ ಹೇಳಿ ದೇವರಲ್ಲಿ ದಿನ ಪ್ರಾರ್ಥನೆ ಮಾಡಿದೆ. ಒಂದು ಬಿಡಲಿ, ಬಿಟ್ಟು ಒಂದು ಇಲ್ಲೇ ಬ್ಯಾರಿನಲ್ಲಿ ಇರುವಂತೆ ಮಾಡಲಿ, ಒಂದು ಕೆಲಸ ಸಿಗುವಂತೆ ಮಾಡಲಿ ಅಂತ ಹೇಳಿ. ಹೀಗೆ ಟೆನ್ಷನಲ್ಲಿರುವಾಗ ಮಧ್ಯದಲ್ಲಿ ಪುನಃ ನನ್ನ ಪ್ರಾಬ್ಲಮ್ ಆಯಿತು. ನನಗೆ ಕೆಲಸದಲ್ಲಿ ಹೇಳಿದರು ವೀಸಾ ಹಾಕುವುದಿಲ್ಲ, ನೀವು ಬೇರೆ ಕೆಲಸ ಹುಡುಕ್ಬೇಕಂತೇಳಿ. ಅದು ಪ್ರಾಬ್ಲಮ್ ಆಯಿತು. ನಾನು ಪುನಃ ದೇವರಲ್ಲಿ ಹೇಳಿದೆ, ದೇವರೇ ನನಗೊಂದು ಕೆಲಸ ಕೊಡಿ, ನಾನು ಈಗ ನಾನೇ ಜವಾಬ್ದಾರಿ ತಗೊಂಡಿದ್ದೇನೆ, ಊರಲ್ಲಿ ಮಗು ಉಂಟು, ಮಗುಗೆ ಹಣ ಕಳಿಸ್ಬೇಕು, ಇಲ್ಲಿ ರಂಟೆ ಕಟ್ಟಬೇಕು, ಕೆಲಸ ಇಲ್ಲದೆ ಹೇಗೆ ಜೀವನ ನಡೆಯುವುದು ಅಂತ ತುಂಬ ಟೆನ್ಷನಲ್ಲಿದ್ದೆ. ಹಾಗೆ ಆಗುವಾಗ ಒಂದು ದಿನ 3-4 ಇಂಟರ್ವ್ಯೂಗೆ ಹೋದೆ, ಯಾವುದೋ ಒಂದು ಇದಾಗಲಿಲ್ಲ, ಸೆಟ್ ಆಗಲಿಲ್ಲ, ಸರಿ ಸ್ಯಾಲರಿ ಇರಲಿಲ್ಲ. ಮತ್ತು ಒಂದು ದಿನ ಹೀಗೆ ಕೆಲಸಕ್ಕೂ ಮತ್ತೆ ಒಂದು ದಿನ ಇಂಟರ್ವ್ಯೂ ಹೋಗುವಾಗ ಅಲ್ಲಿ ಇಂಟರ್ವ್ಯೂಲ್ಲಿ ಹೇಳಿದರು ಹೀಗೆ ಸೆಲೆಕ್ಟ್ ಆದಂತೆ. ಮತ್ತು ನೋಡುವಾಗ ಎಲ್ಲ ಸ್ಯಾಲರಿ ಒಳ್ಳೆ ಇತ್ತು, ಹೋಗಿ ಅಲ್ಲಿ ಜಾಯಿನ್ ಆದೆ. ದೇವರಿಗೆ ನಾನು ದೇವರಲ್ಲಿ ಪುನಃ ಪ್ರಾರ್ಥನೆ ಮಾಡಿದೆ, ದೇವರು ನನ್ನ ಕೈ ಬಿಡಲಿಲ್ಲ ಅಂತ ಹೇಳಿ. ಹಾಗೆ ಹಾಗೆ ಆಯಿತು. ಪುನಃ ಮತ್ತೊಂದು 2 ತಿಂಗಳಿತ್ತು, 6 ತಿಂಗಳಿಗೆ ನನ್ನ ಗಂಡನ ಬಿಡುಗಡೆ ಮಾಡಲಿಕ್ಕೆ 6 ತಿಂಗಳಲ್ಲಿ ಇನ್ನೊಂದು 2 ತಿಂಗಳಿತ್ತು. ನಾನು ದಿನ ದೇವರಲ್ಲೇ ಹೀಗೆ ದೀಪಾರಾಧನೆ ಮಾಡ್ತಿದ್ದೆ, ಬರುವವರೆಗೆ ದೀಪಾರಾಧನೆ ಮಾಡ್ತಿದ್ದೆ. ಹಾಗೆ ಒಂದು ದಿನ ಬಿಡ್ತಾರಂತ ಹೇಳಿ ಹೀಗೆ ನ್ಯೂಸ್ ಬಂತು. ನ್ಯೂಸ್ ಬಂದಾಗ ನಾನು ಹೇಳಿದೆ, ದೇವರೇ ಇಲ್ಲಿ ಬಿಡಲಿ, ನನಗೆ ಬ್ಯಾರಿನಲ್ಲಿ ಬಿಡಲಿ, ಅವರು ಊರಿಗೆ ಕಳಿಸೋದು ಬೇಡ ದೇವರಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದೆ. ದೇವರು ಹಾಗೆ ನನ್ನ ಗಂಡನನ್ನು ಊರಿಗೆ ಕಳಿಸದೆ ಇಲ್ಲೇ ಬ್ಯಾರಿನಲ್ಲಿ ನಿಲ್ಲುವಂತೆ ದೇವರೇ ನನಗೆ ಮಾಡಿದ್ದಾರೆ ಸಾಯಿಬಾಬಾ ದೇವರು. ನನ್ನ ಜೀವನ ಪರ್ಯಂತ ನಾನು ದೇವರ ಸಾಯಿಬಾಬಾ ದೇವರನ್ನು ಪೂರ್ತಿಯಾಗಿ ನಂಬ್ತೇನೆ. ನಾನು ನನ್ನ ಪವಾಡವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಜೀವನದಲ್ಲಿ ದೇವರು ನನಗೆ ಪವಾಡ ಮಾಡಿದ್ದಾರೆ. ನಾನು ಮುಂಚೆ ಸಾಯಿಬಾಬಾ ದೇವರು ನಂಬ್ತಿರ್ಲಿಲ್ಲ. ಮೀನ್ಸ್ ಸಾಯಿಬಾಬಾ ದೇವರು ನನಗೆ ಫೋಟೋ ಇತ್ತು ಮನೆಯಲ್ಲಿ, ಆದರೆ ಸಾಯಿಬಾಬಾ ದೇವರು ನಾವು ನಂಬ್ತಿರ್ಲಿಲ್ಲ. ದೇವಿ, ಗಣಪತಿ, ಹೀಗೆ ಗಣಪತಿ ದೇವರು, ದೇವಿ ದೇವರು, ನಮ್ಮದು ಮೂಲ ದೇವರು ದೇವಿ ದೇವರು. ಹಾಗೆ ದೇವರನ್ನು ಪ್ರಾರ್ಥನೆ ಮಾಡ್ತಿದ್ದೆ. ಮತ್ತು ಸಾಯಿಬಾಬಾ ದೇವರನ್ನ ಫೋಟೋ ಇತ್ತು ಮನೆಯಲ್ಲಿ. ನನ್ನ ಗಂಡ ಅವರೇ ತಂದು ಒಂದು ಫೋಟೋ ಮನೆಯಲ್ಲಿ ಇಟ್ಟಿದ್ದಾರೆ. ಎಷ್ಟೋ ವರ್ಷ ಆಯಿತು, 7-8 ವರ್ಷ ಆಯಿತು. ನಾನು ಫೋಟೋಗೆ ಪೂಜೆ ಮಾಡ್ತಿದ್ದೆ, ದೇವರಿಗೆ ಆರತಿ ಎಲ್ಲ ಮಾಡ್ತಿದ್ದೆ, ಆದರೆ ಅಷ್ಟು ನಂಬ್ತಿರ್ಲಿಲ್ಲ. ಬಟ್ ಇದು ನನಗೆ ಗಾಯತ್ರಿ ಮೇಡಮ್ನವರು ಹೇಳಿದ ಮಿರಾಕಲಿಂದ, ಅವರ ಪವಾಡಗಳಿಂದ ನಾನು ನನ್ನ ಜೀವನದಲ್ಲಿ ಯಾಕೆ ಹೀಗಾಗಬಾರ್ದು ಅಂತ ಹೇಳಿ ನಾನು ನಂಬಿದೆ. ನನ್ನ ಜೀವನದಲ್ಲಿ ದೇವರು ನನಗೆ ಸಾಯಿಬಾಬಾ ದೇವರ ಜೀವನದಲ್ಲಿ ನನ್ನ ಪವಾಡವನ್ನು ಮಾಡಿದ್ದಾರೆ. ಇನ್ನು ನಾನು ನನ್ನ ಜೀವನ ಪರ್ಯಂತ, ನನ್ನ ಜೀವ ಉಸಿರಿರುವವರೆಗೂ ಸಹ ನಾನು ಸಾಯಿಬಾಬಾ ದೇವರನ್ನು ನಂಬ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ಜೀವನದಲ್ಲಿ ಆದ ಪವಾಡ.
ಅವರು ರೆಕಾರ್ಡಿಂಗ್ ಮಾಡಬೇಕಾದ್ರೆ ಹೇಳಿದರು, ನನಗೆ ಆತಂಕ ಆಗುತ್ತೆ, ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಆದರೂ ಕೂಡ ಸ್ವಲ್ಪ ನೀವೇ ಹೇಳಿದರೆ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾ ಮೊದಲೇ ಅವರನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ರು. ಈ ಕಷ್ಟದಲ್ಲಿ ಇವರು ಸಿಕ್ಕಾಕೊಳ್ತಾರೆ ಅಂತ ಬಾಬಾರವರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಯಾವುದೋ ಒಂದು ಜನ್ಮದ ಪುಣ್ಯ ಅನ್ನೋ ರೀತಿಲಿ ಅವ್ರ ಮನೆಗೆ ಹೋಗಿ ಮೊದಲೇ ಇದ್ದರು. ಅವರಿಗೆ ಈ ರೀತಿ ಒಂದು ವಿಡಿಯೋಗಳನ್ನು ತೋರಿಸುವ ಮೂಲಕ ನನ್ನ ಶರಣದಲ್ಲಿ ಬಾ, ನಾನು ನಿನಗೆ ದಾರಿ ತೋರಿಸ್ತೀನಿ ಅನ್ನೋ ರೀತಿಲಿ ಅವರ ಶರಣದಲ್ಲಿ ಅವರನ್ನು ತಗೊಂಡ್ರು. ಅವರ ಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅವರಿಗೆ ಸಹಾಯ ಮಾಡಿದರು. ಅವ್ರ ತಪ್ಪಾಗಿರ್ಬೋದು, ಇಲ್ಲ ಅವ್ರ ಮೇಲೆ ಹೊರಿಸಿದ ತಪ್ಪಿಗೆ ನ್ಯಾಯವನ್ನು ಅವರಿಗೆ ಕೊಡಿಸಿದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.